Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಇವತ್ತು Sunday morning nine o'clock ಆಗಿದೆ, ಸ್ವಲ್ಪ ಲೇಟೇ ಆಯಿತು ಎದ್ದಿದ್ದು. ವೀಕೆಂಡ್ ಆದಮೇಲೆ ಇದ್ದಿದ್ದೆ ಇದು ರಾಮಾಯಣ ಅನ್ನೋ ಹಾಗೆ. Because ನೆನ್ನೆ ಮೂವಿಗೆ ಹೋಗಿದ್ವಲ್ಲ, ಲೇಟ್ ಆಯಿತು ಬರೋದು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ ಅಷ್ಟೇ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಲ್ವ ಮನೆ ಎಲ್ಲ ಹೇಗಿದೆ ಅಂತ. ಸೊ ಇವತ್ತು ಫೈನಲೈಸ್ ಮಾಡಬೇಕು ಯಾವ ಮನೆ ಅಂತ ಹೇಳಿ, because ನಾವು ಫೈನಲ್ ಮಾಡಾದ್ಮೇಲೆ ಒಂಚೂರು ಕೆಲಸಗಳೆಲ್ಲ ಇರುತ್ತೆ, ಅದನ್ನೆಲ್ಲನೂ ನಾವು ರೆಡಿ ಮಾಡಿಸ್ಬೇಕು. Because ನಾನು ಲಾಸ್ಟ್ ವ್ಲಾಗಲ್ಲಿ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಈ ಒಂದು ಅಸೋಸಿಯೇಷನ್ ಬಗ್ಗೆ ಶೇರ್ ಮಾಡಿರೋದ್ರಿಂದ ಇಂಟೀರಿಯರ್ ವರ್ಕ್ ಇರೋದು ಸಿಗೋದಿಲ್ಲ ಅಷ್ಟು ಬೇಗ, ಹಾಗೆ ರೆಂಟ್ ತುಂಬ ಹೈ ಇರುತ್ತೆ, ಲೀಸ್ ಪರ್ಪಸ್ ಅಂತೂ ಸಿಗೋದೇ ಇಲ್ಲ. ಸೊ ಈ ಥರ ಎಲ್ಲ ಒಂದಷ್ಟು ಪಾಯಿಂಟ್ಸ್ ಈ ಒಂದು ಅಸೋಸಿಯೇಷನಲ್ಲಿ ಇರೋದ್ರಿಂದ ನಾವು ಕೂಡ ತುಂಬಾ ಇದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ, ಚೆನ್ನಾಗಿರೋದು ಸಿಗಬೇಕು, ಬೆಸ್ಟ್ ಒನ್ ಸಿಗಬೇಕು ಅಂತ. ಬಟ್ ನೋಡಿರೋದ್ರಲ್ಲೇ ಬೆಸ್ಟ್ ಅಂತ ಅನಿಸ್ತಾ ಇದೆ. ಅದೇ ಏನು ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಡೇ ಕೂಡ ಹೇಗಿರುತ್ತೆ ಅಂತ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. Yes, so let's get into the video.
ಮಾರ್ನಿಂಗೇ ರಾಜು chicken ತೊಗೊಂಬಂದಿದ್ರು. So chicken biryani, chicken gravy, chapati, salad ಎಲ್ಲ ಮಾಡೋಣ ಅಂತ ಪ್ಲಾನ್ ಇತ್ತು. ಆ್ಯಂಡ್ ಮಾವ ಕೂಡ ಮನೆಗೆ ಬರ್ತೀನಿ ಅಂತ ಇನ್ಫಾರ್ಮ್ ಮಾಡಿದರು. ಅದೇ ಮನೆ ಬಗ್ಗೆ ಕೇಳೋಣ ಆ್ಯಂಡ್ ಮಕ್ಕಳನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬರ್ತೀನಿ ಅಂತ. ಸೊ ಹಾಗಾಗಿ ಎಲ್ಲನೂ ಒಂದು ಕಡೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಮತ್ತೊಂದು ಕಡೆ ನೋಡಿ ಭಾನುವಾರ ಹೀಗೆ ಇರುತ್ತೆ ನಮ್ಮನೆ, because weekend ಅಲ್ವಾ, ಎದ್ದೊಳೋದು ಲೇಟೇ. ಹಾಗೆ ಈಗೇನು I P L matches ಎಲ್ಲ ನಡೀತಾ ಇರೋದ್ರಿಂದ ಅದನ್ನು ನೋಡಿಕೊಂಡು ಆಲ್ಮೋಸ್ಟ್ ನಾವು ಲಿವಿಂಗ್ ಏರಿಯಾದಲ್ಲೇ ಊಟ ತಿಂದ್ಬಿಟ್ಟು ಮಲ್ಕೊಂಡು ಬಿಡ್ತೀವಿ. Not every time ಎಲ್ಲ ಮನೆ ಕ್ಲೀನಾಗಿ ಇಟ್ಟಿರ್ತೀನಿ ಅಂತಲ್ಲ, because ಕೆಲವೊಬ್ರು ಕೇಳ್ತೀರಾ ಹೇಗೆ ಮಕ್ಕಳನ್ನ ಇಟ್ಕೊಂಡು ಅಷ್ಟು ನೀಟಾಗಿ ಇಟ್ಕೊಂಡಿರ್ತೀರಾ ಅಂತ. ಸೊ ಈವನ್ ಸಂಡೇ ಅಂತ ಬಂದರೆ ನಾನು ಕೆಲಸ ಶುರು ಮಾಡೋದು ಕೂಡ ಲೇಟೆ, ಮುಗಿಸೋದು ಒಂದು ಗಂಟೆ ಕೂಡ ಆಗುತ್ತೆ. ಆ ಥರ ಎಲ್ಲ ಟೈಮಲ್ಲೂ ಒಂದೇ ಥರ ಇದ್ದರೆ ನಮಗೆ ಯಾವಾಗ ಫ್ರೀ ಟೈಮ್ ಅಂತ ಸಿಗೋದು ಹೇಳಿ. ಇನ್ನು ಎಲ್ಲ ಬೆಳಗ್ಗೆನೇ ಬಿರಿಯಾನಿ ಎಲ್ಲ ತಿಂದ್ವಿ. ಆ್ಯಂಡ್ ಎವ್ರಿ ಟೈಮ್ ಸಂಡೇ ಹೇಗಿರುತ್ತೆ ಅಂದರೆ ಹೊರಗಡೆ ಹೋಗಿ ಹೋಟೆಲಲ್ಲಿ ತಿನ್ಕೊಬರೋದು ಆ ಥರ ಎಲ್ಲ ಏನೂ ಇರಲ್ಲ. ನಾನ್ ವೆಜ್ಜೇ ಬೆಳಗ್ಗೆಯಿಂದ ಶುರು ಆಗುತ್ತೆ, ಟಿಲ್ ಡಿನ್ನರ್ವರೆಗೂ ನಾನ್ ವೆಜ್ಜೇ ಇರುತ್ತೆ, ಆ ಥರ ಇರುತ್ತೆ. ಹೊರಗಡೆ ಹೋದರೆ ಸ್ಕಿಪ್ ಮಾಡ್ಕೊಳ್ತೀವಿ. ಆ್ಯಂಡ್ ಮನೇಲಿದ್ದರೆ ಕಂಪಲ್ಸರಿ ಈ ರೀತಿ ನಾನ್ ವೆಜ್ಜೇ ಇರುತ್ತೆ. ಸೊ ಈ ಥರ ಎಲ್ಲ ಯಾರ ಮನೇಲಿ ಇರ ಈ ರೀತಿಯೇ ಇರುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಿರಿಯಾನಿ ಬಂದಿತ್ತು. ಸೊ ನಾನು ಯೂಶ್ವಲಿ ಲಾಸ್ಟಲ್ಲಿ ಕೇಸರಿ ಹಾಕ್ತೀನಿ, ಕೇಸರಿ ಕಲರ್ ಹಾಕ್ತೀನಿ. ಸೊ ಜೊತೆಗೆ ಕಸ್ತೂರಿ ಮೆಂತೆ ಕೂಡ ಲಾಸ್ಟಲ್ಲೇ ಹಾಕ್ತೀನಿ. ಸೊ ತುಂಬ ಟೇಸ್ಟಿ ಆಗಿರುತ್ತೆ. ಕೆಲವೊಬ್ಬರು ಮಸಾಲೆ ಮಿಕ್ಸ್ ಮಾಡ್ಬೇಕಾದ್ರೆ ಕಸ್ತೂರಿ ಮೆಂತೆ ಹಾಕ್ತಾರೆ, ಇಲ್ಲಾಂದರೆ ಚಿಕನ್ನ ಮ್ಯಾರಿನೇಟ್ ಮಾಡಬೇಕಾದ್ರೆ ಹಾಕ್ತಾರೆ. ಬಟ್ ಲಾಸ್ಟಲ್ಲಿ ಕೂಡ ಹಾಕಿ ನೋಡಿ, ಇನ್ನೇನು ಕುದಿ ಕುದಿ ಬರುವಾಗ ಮತ್ತು ಲಿಡ್ ಕ್ಲೋಸ್ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಹಿಡಿಯುತ್ತೆ.
ಆ್ಯಂಡ್ ಇಷ್ಟು ದಿನ ಇನ್ನೂ ಮನೆ ನಾವು ಫೈನಲೈಸ್ ಮಾಡಿಲ್ಲ. ಸೊ ಹಾಗಾಗಿ ಆ ಮನೆ ಕೆ ಸಿಗದೇ ಇರೋ ಕಾರಣ ನಮಗೂ ಮನಸ್ಥಿತಿ ತುಂಬಾ ಕೆಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನಾವು ಮನುಷ್ಯರು, ನಮಗೆ ಎಲ್ಲ ಥರ ಕೋಪ, ತಾಪ, ಸಂತೋಷ, ದುಃಖ, ನೋವು ಎಲ್ಲನೂ ನಮಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಬರುತ್ತೆ. ಬಟ್ ಅದೇ ರೀತಿ ಹೀಲಾಗೋ ಕೂಡ ಕೂಡ ಟೈಮ್ ತೊಗೊಳ್ತೀವಲ್ಲ, ಅದೇ ರೀತಿ ಆಗಿದೆ ಈಗ ನಮ್ಮ ಟೈಮ್ ಕೂಡ. ಎವ್ರಿಡೇ ಚೆನ್ನಾಗಿದೆ ಅಂತ ಅಂದ್ಕೊಂಡ್ರು ಮಧ್ಯದಲ್ಲಿ ಯಾವುದಾದ್ರೂ ಒಂದು ವಿಷಯದಿಂದ ಮನ್ಸಿಗೆ ಬೇಜಾರಾಗೋದು ಅಥವಾ ನಾವು ಡಿಸಪಾಯಿಂಟ್ ಆಗೋದು, ಡಿಮೋಟಿವೇಟ್ ಆಗೋದು, ಇದೇ ಥರ ಆಗ್ತಾಯಿದೆ. ಬಟ್ ನನಗೆ ನಾನು ಎಷ್ಟೇ ಮೋಟಿವೇಟ್ ಮಾಡಿಕೊಂಡು ಹೊರಗಡೆ ಬರಬೇಕಂತಂದ್ರೂ ಆಗ್ತಾನೇ ಇಲ್ಲ. ಸೊ ಈ ಥರ ಎಲ್ಲ ಆದಾಗ ನೀವೇನು ಮಾಡ್ತೀರಾ ಅನ್ನೋದು ನನಗೆ ಕಮೆಂಟ್ ಮಾಡಿ. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ಇಷ್ಟ ಆಗೋ ಕೆಲಸಗಳನ್ನು ಮಾಡಿ ಅದರಿಂದ ಆಚೆ ಬರೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ಮಾವ ಬಂದಿದ ತಕ್ಷಣ ಕಾಫಿ ಎಲ್ಲ ಮಾಡಿಕೊಟ್ವಿ. ಆ್ಯಂಡ್ ಅವ್ರ ಜೊತೆಗೂ ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಹಾಗೆ ಮಕ್ಕಳು, ಮಾವ, ಹಸ್ಬೆಂಡ್ ಎಲ್ಲ ಮಾತಾಡ್ತಿರೋ ಸಮಯದಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿಟ್ಟು ಹೋಗಿ ಆಮೇಲೆ ಫ್ರೆಶನ್ ಅಪ್ ಆಗಿ ಅಡುಗೆ ಬಂದು ಮಾಡೋಣ ಅಂತ ಡಿಸೈಡ್ ಮಾಡಿ ಇಲ್ಲಿ ಚಿಕನ್ ಗ್ರೇವಿಗೆ ನಾನು ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೆಂಟಿ ಆಫ್ ವೀಡಿಯೋಸ್ ಸಿಗುತ್ತೆ ನಿಮಗೆ ಯೂಟ್ಯೂಬಲ್ಲಿ ರಿಲೇಟೆಡ್ ನಾನ್ ವೆಜ್ ರೆಸಿಪೀಸ್ ಹೇಗೆಲ್ಲ ಮಾಡಬೇಕು ಅಂತ. ಬಟ್ ನಾನು ಹೇಗೆ ಮಾಡ್ತೀನಿ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೋಡಿ ಯಾರಾದರೂ ಈ ರೀತಿ ಮಾಡಿಲ್ಲ ಅಂತಂದರೆ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನ್ಗೆ ಸ್ವಲ್ಪ ಅರಿಶಿನ, ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ, ಹಾಗೆ ಮೊಸರು, ಅಚ್ಕಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕಿ ಮ್ಯಾರಿನೇಟ್ ಮಾಡ್ತೀನಿ. ಒಂದು ಅರ್ಧ ಗಂಟೆಯಷ್ಟು ನೆನೆಸಿದ್ರೆ ಸಾಕು, ತುಂಬ ಚೆನ್ನಾಗಿ ಸಾಫ್ಟಾಗಿ ಚಿಕನ್ಗೆ ಟೇ ಮಸಾಲೆ ಎಲ್ಲ ಹಿಡಿಯುತ್ತೆ. ಹಾಗೆ ಚಿಕನ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಬೇಕಾದ್ರೆ. ಇನ್ನು ಹಸಿದಾಗಿ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಗೋಡಂಬಿನ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಬಿಫೋರ್ ಲಂಚ್ ಮಾಡೋದಕ್ಕಿಂತ ಮುಂಚೆ ಫ್ರೆಶನ್ ಅಪ್ ಆಗ್ತಾ ಇದ್ರಿ. ಸೊ ಇದ್ರ ಮಧ್ಯೆ ರಾಜು ಮಕ್ಕಳು ಹಾಗೆ ಮಾವ ಎಲ್ಲ ಮಾತಾಡ್ತಾ ಇದ್ರು. ಆ್ಯಂಡ್ ಮಾವ ಕೂಡ ಅದನ್ನೇ ಹೇಳ್ತಾ ಇದ್ರು, ಸ್ವಂತ ಮನೆಗಳನ್ನು ಇಟ್ಕೊಂಡು ಯಾಕೆ ನೀವು ಈ ರೀತಿ ಬಾಡಿಗೆ ಮನೇಲಿದ್ದೀರಾ ಆ್ಯಂಡ್ ಏನು ಕಾರಣಕ್ಕೆ ಮಕ್ಕಳು ಬೆಳೀತಾ ಇದ್ದಾರೆ, ದುಡ್ಡನ್ನು ಸೇವ್ ಮಾಡಬೇಕು, ಏನು ನಿಮ್ಮ ಫ್ಯೂಚರ್ ಪ್ಲ್ಯಾನ್ ಅಂತೆಲ್ಲ ತುಂಬ ಕ್ವಶನ್ ಆಗ್ತಾಯಿದ್ರು. ಸೊ ಅದಕ್ಕೆ ಹೇಳೋದು, ಮನೆ ಅಂದಮೇಲೆ ದೊಡ್ಡವರಂತೂ ಖಂಡಿತವಾಗ್ಲೂ ಇರಬೇಕು. ಭಯ ಭಕ್ತಿಯಿಂದ ಸೋಲು ಗೆಲುವು ಅಥವಾ ನಾವು ಹಣ ಖರ್ಚು ಮಾಡೋದಾಗಿರ್ಬೋದು, ಉಳಿಸೋದಾಗಿರ್ಬೋದು, ಎಲ್ಲದಕ್ಕೂ ಮಾರ್ಗದರ್ಶನವಾಗಿರ್ತಾರೆ. ಲಡ್ಡು ಬುಡ್ಡು ಅಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಹೌದಾ ಮಮ್ಮಿ, ಲಾಸ್ಟ್ ಡೇನ ಇವತ್ತು, ನಾವು ಲಾಸ್ಟ್ ಸಂಡೇನ ಇರೋ ಈ ಮನೇಲಿ ನಾವು ಇರೋದು ಅಂತೆಲ್ಲ ಹೇಳಿ. ಮಕ್ಕಳಿಗೆ ಏನು ಗೊತ್ತಾಗುತ್ತೆ ಆ ಮುಗ್ಧ ಮನಸ್ಸುಗಳಿಗೆ. ಮನೆಯಿಂದ ಮನೆ ಚೇಂಜ್ ಮಾಡ್ತಾ ಇದೀವಿ ಅನ್ನೋದಕ್ಕಿಂತ ನಾವು ಎಲ್ಲಿರ್ತೀವೋ ಅದು ನಮ್ಮ ಮನೆ, ನನ್ನ ಮನೆ ಮಮ್ಮಿ ಅನ್ನೋದು ಒಂದು ಫೀಲ್ ಮಾಡ್ತಾರೆ. ಬಟ್ ನಮಗೆ ನೋವಿದೆ ಖಂಡಿತವಾಗ್ಲೂ, ಆ ದೇವರ ಆಶೀರ್ವಾದದಿಂದ ಈ ವರ್ಷದೊಳಗೆ ಕೂಡ ಸ್ವಂತ ಮನೆಗೆ ಹೋಗು ಅನ್ನೋ ಒಂದು ಭಾಗ್ಯ ಆ ದೇವ್ರು ನಮ್ಗೆ ತಂದ್ಕೊಡ್ಲಿ. ಆ್ಯಂಡ್ ಇನ್ನು ಬನ್ನಿ ಚಿಕನ್ ಗ್ರೇವಿ ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ತುಪ್ಪನ ಹಾಕಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ ಆನಿಯನ್ ಹಾಗೆ ಒಂದು
ಗಾತ್ರದ ಟೊಮೆಟೊನ, ಒಂದು ಸಣ್ಣ ಗಾತ್ರದ ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿಕನ್ಗೆ ಅಂತಲೇ ಆಗಲಿ, ನಾನ್ ವೆಜ್ ರೆಸಿಪಿಗಳಿಗೆ ಆಗಲಿ ಟೊಮೆಟೊನ ಜಾಸ್ತಿ ಯೂಸ್ ಮಾಡೋದು ಬೇಕಾಗಿಲ್ಲ. ಸೊ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಇನ್ನು ನಮ್ಮ ಅತ್ತೆ ಅಂತೂ ಈ ಚಿಕನ್ ಸಾರು ಮಟನ್ ಸಾಂಬಾರುಗಳಿಗೆ ಟೊಮೆಟೊನೇ ಯೂಸ್ ಮಾಡ್ತಿರ್ಲಿಲ್ಲ ಗೊತ್ತಾ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂತ ಹೇಳಿದ್ರೆ. ಸಮ್ಟೈಮ್ಸ್ ಈ ರೀತಿ ಎಲ್ಲ ನಾನ್ ವೆಜ್ ರೆಸಿಪಿಗಳು ಮಾಡಬೇಕಾದ್ರೆ ನಮ್ಮ ಅತ್ತೆನ ತುಂಬ ಮಿಸ್ ಮಾಡ್ಕೊಳ್ತೀನಿ, because ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೂ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಟೊಮೆಟೊ ಈರುಳ್ಳಿ, ಅದಕ್ಕೆ ಚಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂದರೆ ಹೋಮ್ ಮೇಡ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡು ಇನ್ನು ಮ್ಯಾರಿನೇಟ್ ಮಾಡಿರುವಂತಹ ಚಿಕನ್ ಎಲ್ಲ ಹಾಕಿ, ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, because ಆ ಮಸಾಲೆ ಹಾಗೆ ಈರುಳ್ಳಿ ಟೊಮೆಟೊ ಅದು ಎಲ್ಲವೂ ಚೆನ್ನಾಗಿ ಒಂದಕ್ಕೊಂದು ಬೆರೆಯೋದಕ್ಕೆ. ಸ್ವಲ್ಪ ಚಿಕನ್ ಎಣ್ಣೆ ಬಿಟ್ಟಾದ ನಂತರ ನಾವು ಹಸಿದಾಗಿ ರುಬ್ಕೊಂಡಿರೋದನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಗ್ರೇವಿ ಟೈಪಲ್ಲಿ ಮಾಡೋದ್ರಿಂದ ಜಾಸ್ತಿ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಮಟ್ಟಿಗೆ ಆ್ಯಡ್ ಮಾಡಿಕೊಂಡು ಸೊ ಲಾಸ್ಟಲ್ಲಿ ಕಸ್ತೂರಿ ಮೇಥನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲಂತೂ ಚಪಾತಿ, ಪರೋಟ, ಗೀ ರೈಸ್ ಅಲ್ಟಿಮೇಟ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನನಗೆ ಗೊತ್ತಾಗೋ ಹಾಗೆ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಈ ಒಂದು ರೆಸಿಪಿನ ನಾವು ಮಾಡ್ಬೋದು. ಚಿಕನ್ ಮ್ಯಾರಿನೇಟ್ ಮಾಡೋದಕ್ಕೆ ಒಂದು ಟೆನ್ ಮಿನಿಟ್ಸ್, ಸೊ ಇದನ್ನು ಕುಕ್ ಮಾಡೋದಕ್ಕೆ ಒಂದು twenty ten minutes, so twenty ಮಿನಿಟ್ಸಲ್ಲಿ ಈ ಒಂದು ಚಿಕನ್ ಗ್ರೇವಿನ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನು ಸಲಾಡ್ಗೆ ನಾನಿಲ್ಲಿ ಆನಿಯನ್, ಕ್ಯಾರೆಟ್ ಹಾಗೆ ಕುಕುಂಬರ್ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ಟೂಲ್ ಏನಿದೆ, ಸೊ ಇದನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಚೆನ್ನಾಗಿ ಎಲ್ಲ ಸ್ಲೈಸಸ್ ಆಗುತ್ತೆ ಆ್ಯಂಡ್ ಸ್ಟಿಕ್ ಸ್ಟಿಕ್ ಸ್ಲೈಸ್ ಆಗುತ್ತೆ, ಹಾಗೆ ರೌಂಡ್ ಸ್ಲೈಸ್ ಆಗುತ್ತೆ. ತುಂಬ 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 ಚೆನ್ನಾಗಿದೆ, ವರ್ತ್ it ಅಂತ ಹೇಳ್ತೀನಿ. ಎಷ್ಟೇ ಮನಸ್ಸಲ್ಲಿ ನೋವಿದ್ರೂ ಈ ಒಂದು ಭಾನುವಾರ ನಾವು ಎಷ್ಟು ಖುಷಿಯಿಂದ ಇದ್ವಿ ಗೊತ್ತಾ? Because ನಮ್ಮ ಒಂದು ಇಂಟೆನ್ಷನ್ ಹಾಗೆ ಪ್ಲ್ಯಾನ್ ಇರೋದು ಈ ಒಂದು ಅಸೋಸಿಯೇಷನಲ್ಲೇ ಮನೆ ಬೇಕು ಅಂತ. ನಿಮ್ಗೆ ಅನ್ಸ್ಬೋದು ಇಷ್ಟೊಂದು ಮನೆಗಳಿದೆ, ಆಲ್ಮೋಸ್ಟ್ ಒಂದು ನಾನ್ನೂರಿಂದ ನಾನ್ನೂರೈವತ್ತು ಮನೆಗಳಿದೆ ಈ ಒಂದು ಕಮ್ಯುನಿಟಿಯಲ್ಲಿ. ಆದರೂ ಕೂಡ ನಮಗೆ ಈಗಲೂ ಮನೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣ ನಿಜವಾಗ್ಲೂ ಬೇಜಾರಾಗ್ತದೆ. ನಿಮ್ಗೆ ಅನ್ಸ್ಬೋದು ಯಾಕೆ ಏನು ಅಂತ ಅಲ್ವಾ? ಆದರೆ ರೀಸನ್ ಕೇಳಿದ್ರೆ ನಿಮಗೆ ನಗು ಬರುತ್ತಾ ಅಥವಾ ಸೀರಿಯಸ್ ಆಗಿ ತೊಗೊಳ್ತೀರಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ನಿಮ್ಗೆ ಅನ್ಸೋದನ್ನು ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಸೊ ಇಲ್ಲಿ ಇನ್ಫ್ಲೂಯೆನ್ಸಸ್ ಅಂದರೆ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ಗೆ ಮನೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲ ಓನರ್ಸ್ಗಳು ಅಂತಲ್ಲ, ಸೊ ಕೆಲವೊಬ್ಬರು ಓನರ್ಸ್ಗಳು ಇದನ್ನು ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದ್ದಾರೆ. Because ನಮ್ಮ ಒಂದು ಇನ್ಫಾರ್ಮೇಷನನ್ನು ನಮ್ಮ ಈಗ ಪ್ರೆಸೆಂಟ್ ನಾವಿರುವಂತಹ ಮನೆಯ ನಂಬರಲ್ಲಿ ನಾವು ಪ್ರೊಫೈಲಲ್ಲಿ ಆ್ಯಡ್ ಮಾಡಿರ್ತೀವಿ, ಲೈಕ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸಸ್ ಅಂತ. ಸೊ ಅದನ್ನು ನೋಡಿ ಅವರು ಈಗ ಈ ಮನೆ ಏನಕ್ಕೆ ಚೇಂಜ್ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಯಾವ ಮನೆಗೆ ನೀವು ಹೋಗ್ತಾ ಇದ್ದೀರಾ ಅನ್ನೋ ರೀಸನ್ ಎಲ್ಲನೂ ಕೇಳ್ತಾರೆ. ಸೊ ಎಲ್ಲನೂ ಕ್ರಾಸ್ ಚೆಕ್ ಮಾಡಿ ಅದಾದ ಮೇಲೆ ಫೈನಲೈಸ್ ಮಾಡ್ಕೊಳ್ಬೇಕು ಮನೆನ. ಸೊ ಹಾಗಾಗಿ ತುಂಬ ಮನೆಗಳು ನಮಗೆ ನಮ್ಮ ಕೈಗೆ ಸಿಗದ ಹಾಗೆ ಹೋಗ್ತಾ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಕುಗ್ತಾ ಇಲ್ಲ. ಆದರೆ ಇದೇ ಅಸೋಸಿಯೇಷನಲ್ಲಿ ಖಂಡಿತವಾಗ್ಲೂ ಎಷ್ಟೊಂದೆಲ್ಲ ತಪ್ಪೋಗ್ತಾ ಇದೆ ಅಂದರೆ ಯಾವುದಾದ್ರೂ ಒಂದು ಒಳ್ಳೇದು ಬರೋದಕ್ಕೇ ಈ ರೀತಿಯೆಲ್ಲ ಆಗ್ತಿದೆ ಅನ್ನೋ ಒಂದು ದೊಡ್ಡ ನಂಬಿಕೆಯಲ್ಲಿ ನಾವಿದ್ದೀವಿ. ಆ್ಯಂಡ್ ಇನ್ನೂ ತುಂಬ ಮನೆಗಳೆಲ್ಲ ನೋಡಿದ್ದೀವಿ. ಆ್ಯಂಡ್ ನೋಡಿ ಎಂಡ್ ಆಫ್ the ವೀಡಿಯೋದಲ್ಲಿ ಕೆಲವೊಂದು ಮನೆಗಳ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಯಾವ ಮನೆ ಚೆನ್ನಾಗಿದೆ ಅಂತ. ಇನ್ನೂ ತುಂಬ ಮನೆಗಳು ನೋಡೋದಿದೆ, ಅದನ್ನೆಲ್ಲನೂ ನಾನು ನೆಕ್ಸ್ಟ್ ಕಮಿಂಗ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ I promise ಇದಾದಮೇಲೆ ಯಾವುದೇ ಕಾರಣಕ್ಕೂ ನಾನು ವೀಡಿಯೋಸ್ ಹಾಕೋದನ್ನು ಡಿಲೀಟ್ ಡಿಲೇ ಮಾಡಲ್ಲ.
ಬೈ ಟೂ ಓ ಕ್ಲಾಕ್ಗೆಲ್ಲ ಎಲ್ಲ ಲಂಚ್ ಪ್ರಿಪೇರ್ ಮಾಡಿದೆ, ತುಂಬ ಟೇಸ್ಟಿ ಆಗಿತ್ತು. ಸೊ ಮಾವ ಕೂಡ ಊಟ ಮಾಡಿಕೊಂಡು ಹೊರಟರು. ಸೊ ರಾಜು ಮಕ್ಕಳನ್ನ ಕರ್ಕೊಂಡು ಪಾರ್ಕಿಗೆ ಹೋಗಿದ್ರು.
A few hours later.
So good evening. ಮತ್ತು ಊಟ ಆದಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಆ್ಯಕ್ಚುಲಿ ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಈಗ ಟೈಮ್ ಎದ್ದು ನೋಡಿದಾಗ ಐದು ಕಾಲಾಗಿತ್ತು. ಸೊ ಬೆಟರ್ ಟೈಮ್ಗೆ ರಾಜು ಮಕ್ಕಳನ್ನ ಕರ್ಕೊಂಡು ಪಾರ್ಕ್ ಹತ್ರ ಹೋಗಿದ್ರು. ಹಾಗೆ ಮನೆ ಹತ್ರ ಹೋಗಿ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ, ಅದನ್ನೆಲ್ಲ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ರು. ಮೀನ್ ಮೇಲೆ ನನಗೊಂದು ಒಳ್ಳೆ ಆ, ನಿದ್ದೆ ಆಯಿತು. Because ನನಗೆ ಟೂ ಡೇಸಿಂದ ಸ್ಟ್ರೆಸ್ ಆಗಿಬಿಟ್ಟಿತ್ತು. Because ಇನ್ನೇನು ಕೆಲವು ದಿನಗಳು ಮಾತ್ರ ಈ ಒಂದು ಮನೇಲಿ ಕಳಿತೀವಿ. ಆ್ಯಂಡ್ ಅದರಲ್ಲೂ ಇವತ್ತು ನಾನು ಮಾರ್ನಿಂಗ್ ಶುರು ಮಾಡ್ದಂಗೆ ವ್ಲಾಗು, ಈ ಒಂದು ಮನೇಲಿ ನಾವು ಕಳೆಯುವಂತಹ ಈ ಒಂದು ಭಾನುವಾರ ಕೊನೆ ಭಾನುವಾರ. ಸೊ ಹಾಗಾಗಿ I feel very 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 emotional. So ಸಾಕಷ್ಟು ಮನೆಗಳು ನಾನು ಚೇಂಜ್ ಮಾಡಿರ್ಬೋದು. ಆ್ಯಂಡ್ ಇದು ನಾವು ಇದ್ದಂತಹ ನಾಲ್ಕನೇ ಮನೆ ಕೂಡ ಹೌದು. ಬಟ್ ಏನಂತ ಹೇಳಿದ್ರೆ, ಪ್ರತಿಯೊಂದು ಮನೆಯೂ ಕೂಡ ಕೆಲವೊಂದಷ್ಟು ಮೆಮೊರಿಗಳನ್ನೋದು ಖಂಡಿತವಾಗ್ಲೂ ಹಾಗೇ ಆಗಿರುತ್ತೆ. ಆ, ಅದು ಒಳ್ಳೆ ಥರದ್ದಲ್ಲೂ ಅಷ್ಟೇ, ಕೆಟ್ಟ ಥರದ್ದಲ್ಲೂ ಅಷ್ಟೇ. ಬಟ್ ನನಗೆ ಈ ಮನೇಲಿ ಎಲ್ಲನೂ ಒಳ್ಳೇದಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ it's very special. ತುಂಬ ಜನಕ್ಕೂ ಕೂಡ ಇಷ್ಟ ಆಗಿತ್ತು. ಆ್ಯಂಡ್ ನನಗೆ ಪರ್ಸ್ನಲಿ ತುಂಬಾ ಇಷ್ಟವಾದಂತಹ ಮನೆ. ಅದರಲ್ಲೂ ಈ ಒಂದು ಭಾನುವಾರ ಈ ಒಂದು ಮನೇಲಿ ಕೊನೆ ಅಂತ ನೆನೆಸ್ಕೊಳ್ಳೋದು, ಮತ್ತು ಅದಕ್ಕೆ ನಾನು ಮಾರ್ನಿಂಗಿಂದ ತುಂಬ ಖುಷಿಯಾಗಿದೆ. ಬಟ್ ಮಿಡಲಲ್ಲಿ ಸ್ವಲ್ಪ ಬೇಜಾರಾಗಿ ಇದ್ದಿದ್ದರಿಂದ ನಾನು ಅದರಿಂದ ಆಚೆ ಬರಬೇಕು ಅಂತ ಆ್ಯಕ್ಚುಲಿ ಮಲಗಿದ್ದು. ಸೊ ಹಾಗೆ ಎಲ್ರಿಗೂ ಆ ಆ ಮನೆ ಅನ್ನೋ ಪ್ರೀತಿ ಖಂಡಿತವಾಗ್ಲೂ ಇರುತ್ತೆ. If it is a ಬಾಡಿಗೆ ಮನೆ ಅಥವಾ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ನಾವು ಜೀವಿಸಿರುವಂತಹ ಮನೆ ಇದು. ಸೊ ಹಾಗಾಗಿ ಡೆಫಿನೆಟ್ಲಿ ಎಲ್ರಿಗೂ ನೋವು ಅನ್ನೋದು ಹಾಗೆ ಆಗುತ್ತೆ. ಅದೇ ರೀತಿ ಈಕ್ವಲಿ ನೋವು ನನಗೂ ಕೂಡ ಆಗ್ತಾಯಿದೆ. But hope for the best. ಹೊಸತು ಹೊಸತನ ತಂದ್ಕೊಡ್ಲಿ, ಗಾಡ್ ಗ್ರೇಸ್, ಎಲ್ಲನೂ ಚೆನ್ನಾಗಾಗಲಿ, ಎಲ್ಲನೂ ಬೆಟರ್ ಆಗಿರಲಿ ಅಂತ ನಾನು ಕೂಡ ಪ್ರೇಯರ್ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಬ್ಲೆಸ್ ಮಾಡಿ, ಆಯಿತಾ? ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ ಪ್ರತಿಯೊಂದೊಂದು ಕೂಡ. ಈ ರೂಮ್ ಆಗಿರ್ಬೋದು, ಕೆಳಗಡೆ ರೂಮ್, ಹಾಲ್, ದೇವ್ರ ಮನೆ ಎಸ್ಪೆಷಲಿ. ಆ್ಯಂಡ್ ಹೊರಗಡೆ ಹೊರಗಡೆ ಆ್ಯಕ್ಚುಲಿ ನಾನು ಏನೇನೋ ಪ್ಲ್ಯಾನ್ ಇತ್ತು, ಪ್ಲ್ಯಾನ್ಸ್ ಎಲ್ಲ ಹಾಕಬೇಕು, ಸ್ವಲ್ಪ ಗಾರ್ಡನ್ ಥರ ಎಲ್ಲ ಮಾಡಬೇಕು ಅಂತ. ಬಟ್ ಏನು ಮಾಡೋಕ್ಕಾಗಲಿಲ್ಲ. ಮೇ ಬಿ ನಾವು ಮಾಡಬಾರ್ದು ಅಂತ ಇತ್ತೇನೋ. ಬಟ್ ಈ ಹೊಸ ಮನೆಗೆ ಹೋದ್ಮೇಲೆ ತುಂಬ ಪ್ಲ್ಯಾನ್ಸ್ ಇದೆ, ಎಲ್ಲ ಮಾಡಬೇಕು ಅಂತ. ಎಲ್ಲನೂ ಚೆನ್ನಾಗಾದರೆ ಸಾಕು ಅಂತ ಅನ್ಕೋತೀನಿ. Because ನಮ್ಮ ಸುತ್ತಮುತ್ತ ಇರುವವರು ಒಳ್ಳೇದನ್ನು ಬಯಸಿದ್ರೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಾಗುತ್ತೆ. ಹಾಗಂತ ಹೇಳಿ ಅವ್ರನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ. ಆ, ನಮ್ಮ ಮೇಲೆ ನಂಬಿಕೆ ಇಟ್ಟು ನಾವು ಜೀವನನ ಮಾಡಬೇಕು. ಆ್ಯಂಡ್ ಪ್ರತಿ ಕ್ಷಣ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಆ ಕ್ಷಣನ ನಾವು ಕ್ರಿಯೇಟ್ ಮಾಡಬೇಕು. ಸೊ ಯಾ, ತುಂಬ ಬೇಜಾರಾಗುತ್ತೆ, ಈ ಮನೆನ ಮಿಸ್ ಮಾಡ್ಕೊಳ್ತೀನಿ. ಆ, ಆ ಒಂದು ರುಟೀನ್ ಸೆಟ್ ಆಗಿಬಿಟ್ಟಿದೆ ಈ ಮನೇಲಿ. ಆ, ಈ ಒಂದು ವಿತಿನ್ ಶೆಡ್ಯೂಲ್ ಟೈಮಲ್ಲಿ ಇಷ್ಟೆಲ್ಲ ಮುಗಿಸ್ತೀವಿ, ಆ, ಎಲ್ಲೆಲ್ಲಿ ಏನೇನಿದೆ, ಹೆಂಗಂಗೆ ಅಂತ. Because one and half year ಈ ಒಂದು ಮನೇಲಿ ಇದ್ದಿದ್ದರಿಂದ ಅಫ್ಕೋರ್ಸ್ ಅದು ಒಂದು ನಮಗೆ ಹಚ್ಕೊಂಡಿರೋ ಅಂಥ ವಿಷಯಗಳು, ಸಂಗತಿಗಳು ಜಾಸ್ತಿನೇ ಇರುತ್ತೆ. ಸೊ ನನಗೆ ಈ ಥರ ಎಲ್ಲ ನಾನು ಹೇಳ್ಕೊತಾ ಇರ್ಬೋದು, ಬಟ್ ರಾಜುಗೆ ಇನ್ನೂ ತುಂಬ ಇದೆ. ಬಟ್ ಅವ್ರು ಹೇಳ್ಕೊಳ್ಳಲ್ಲ. ಮಕ್ಳಿಗೂ ಅಷ್ಟು ಗೊತ್ತಾಗೋದಿಲ್ಲ. ಅವ್ರಿಗೇನಂತ ಹೇಳಿದ್ರೆ, ಇವಾಗ ನಾವು ಚೂಸ್ ಮಾಡಿರೋ ಮನೆ ಬಂದು ಪಾರ್ಕ್ ಹತ್ರನೇ ಇರೋದ್ರಿಂದ ಅವ್ರಿಗೊಂಥರ ಖುಷಿ, ಓಕೆ ನಾವು ಎವ್ರಿ ಡೇ ಮತ್ತೆ ಹೋಗಿ ಆಟ ಆಡ್ಬೋದು, ಅಮ್ಮ ನಮ್ಮನ್ನ ಇಲ್ಲಿಂದನೇ ವಾಚ್ ಮಾಡ್ತಾ ಇರ್ತಾರೆ, ನಮಗಿನ್ನೂ ಹತ್ರ ಆಯಿತು ಅಂತ ಆ ಮಕ್ಕಳ ಮೈಂಡ್ಸೆಟ್ ಲೆವೆಲ್ಗೆ ಅವ್ರು ಯೋಚನೆ ಮಾಡ್ತಾರೆ. ಬಟ್ ನಮಗೆ ಅಂತ ಹೇಳಿದ್ರೆ it takes time to get ಮತ್ತೆ ಆ ಒಂದು ರುಟೀನ್ಗೆ ಅಂತ. Because arrange ಮಾಡೋದು, ಆರ್ಗನೈಸ್ ಮಾಡೋದು, ಓಕೆ ಬಿಡಿ, ಇದೆಲ್ಲ ನಾನು ಮತ್ತೆ ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಬಟ್ ನನಗೆ ಈ ಒಂದು ಮೆಮ್ ಮನೆ ತುಂಬಾ ಮೆಮೊರೇಬಲ್, ತುಂಬಾ ಪ್ರೀತಿ ಆದಂತಹ ಮನೆ, ತುಂಬಾ ಇಷ್ಟವಾದಂತಹ ಮನೆ. ಬಟ್ ಏನು ಮಾಡೋಕ್ಕಾಗಲ್ಲ, the days should move on and better ಡೇಸನ್ನು ನಾವು ನೋಡಬೇಕು ಅಂದಾಗ ಇದನ್ನೆಲ್ಲ ಪಾಸ್ಔಟ್ ಆಗಲೇಬೇಕು. ಸೊ ಬನ್ನಿ ಕೆಳಗಡೆ ಹೋಗೋಣ. ಆ, ರಾಜು ಮಕ್ಕಳು ಬಂದಿದ್ದಾರೆ. ಸೊ ನಾನು ಒಂದು ನಿಮಿಷ ಶೂಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಸೊ ಹೋಗಬೇಕು, ಕಾಫಿನ ಕುಡ್ದಿದ್ದಾಯಿತು.
ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟ್ರಗಲ್ ಆಫ್ ಸರ್ಚಿಂಗ್ ಹೋಮ್ ಅಂತ ಹಾಕಿದ್ನಲ್ವ, ಸೊ ಆ ವ್ಲಾಗಲ್ಲಿ ಶೇರ್ ಮಾಡಿದ ಮನೆ ಕೂಡ ಕ್ಯಾನ್ಸಲ್ ಆಯಿತು. ರೀಸನ್ನ ಶೇರ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಳ್ತೀನಿ, because ನಮಗೆ ಗೊತ್ತಿರೋರೇ ವ್ಲಾಗ್ಸ್ ಎಲ್ಲ ನೋಡೋದ್ರಿಂದ ಹಾಂ ವಿಚಾರಗಳನ್ನು ಶೇರ್ ಮಾಡದೆ ಇಲ್ದಿರೋದೇ ಉತ್ತಮ ಅಂತ ಅನಿಸುತ್ತೆ. It's okay. So ಈ ಒಂದು ಲೇಔಟಲ್ಲಿ ನಾವು ನೋಡ್ತಿರುವಂತಹ ಎರಡನೇ ಮನೆ ಇದು. Because ನಮಗೆ ಜಾಸ್ತಿ ಟೈಮ್ ಇಲ್ಲ, ಯಾವುದೆಲ್ಲ ನಾವು ನೋಡಿದ್ದೀವಿ ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನು ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ತೀನಿ. ಯಾವ ಮನೆ ಚೆನ್ನಾಗಿದೆ ಅಂತ ನಿಮ್ಗೆ ಅನ್ಸ್ ಅನಿಸೋ ಪ್ರಕಾರ ಕೂಡ ನನಗೆ ಕಮೆಂಟಲ್ಲಿ ಹೇಳಿ. Because ನಾವು ಒಂದಷ್ಟು ಫೈನ ಶಾರ್ಟ್ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದರಲ್ಲಿ ನಾವು ಚೂಸ್ ಮಾಡಬೇಕು. ಆ್ಯಂಡ್ ಇನ್ನು ಈ ಲೇಔಟಲ್ಲಿ ಏನಂತ ಹೇಳಿದ್ರೆ, ತುಂಬ ವೆಸ್ಟ್ ಸೈಡ್ ಮನೆಗಳೇ ತುಂಬ ಜಾಸ್ತಿ ಫುಲ್ಲಿ ಫರ್ನಿಶ್ಡ್ ಆಗಿರೋದು ಸಿಗ್ತಾ ಇದೆ. ಈಸ್ಟ್ ಅಥವಾ ನಾರ್ತ್ ಸೈಡ್ ಆಗಿರುವಂತಹ ನಾರ್ತ್ ಸೈಡ್ ಇರುವಂತಹ ಹೋಮ್ಗಳಲ್ಲಿ ಫರ್ನಿಶ್ಡ್ ಇರೋದಿಲ್ಲ, ತುಂಬ ಎಂಪ್ಟಿ ಇರುತ್ತೆ. ಸೊ ಹಾಗಾಗಿ ನಮಗೆ ತುಂಬ ಸ್ವಲ್ಪ ಟೈಮ್ ತಗೊಳ್ತಾ ಇದ್ದೀವಿ ನಾವು ಮನೇನ ಫೈನಲೈಸ್ ಮಾಡೋದಕ್ಕಂತಲೇ ಹೇಳ್ಬೋದು. ಸೊ ನಾವು ನೋಡಿದಂತಹ ಎರಡನೇ ಮನೆ ಇದು. ಸೊ ಇದು ಓಕೆ ಓಕೆ ಆಗಿತ್ತು. ಈಗ ನಾವಿರೋ ಪ್ರೆಸೆಂಟ್ ಮನೆ ಕಂಪೇರ್ ಮಾಡಿದ್ರೆ ವುಡ್ ವರ್ಕ್ ಎಲ್ಲ ಕಮ್ಮಿನೇ ಇತ್ತು. ಆ್ಯಂಡ್ ಇದು ಈಸ್ಟ್ ಸೈಡ್ ಕೂಡ ಇತ್ತು ಬೆಸ್ಟ್. ಸೊ ನಮಗೆ ಡೆಪಾಸಿಟ್ ಬಂದು ಒನ್ ಲ್ಯಾಕ್, ಹಾಗೆ ರೆಂಟ್ ಬಂದು ಏಯ್ಟೀನ್ ತೌಸಂಡ್ ಅಂತ ಹೇಳಿದ್ರು. ಸೊ ನಾವು ತ್ರೀ ಬಿ ಎಚ್ ಕೆ ಆದಿದ್ರಿಂದ ಓಕೆ ಅಂತ ಹೇಳಿದ್ವಿ. ಬಟ್ ನಾವು ಓನರ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ನಮ್ಗೆ ಆಲ್ರೆಡಿ ಟೋಕನ್ ಅಡ್ವಾನ್ಸ್ ಕೊಟ್ಟು ಬುಕ್ ಆಗಿದೆ ಅಂತ. ಸೊ ಆ ಮನೆ ಕೂಡ ಕ್ಯಾನ್ಸಲ್ ಆಯಿತು. ಸೊ ನೆಕ್ಸ್ಟ್ ನಾವು ನೋಡಿದ್ದು ಇದು ಮೂರನೇ ಮನೆ. ಸೊ ಇದು ಬಂದು ಟೂ ಬಿ ಎಚ್ ಕೆ, ಹಾಗೆ ನಾರ್ತ್ ಸೈಡ್ ಡೋರ್ ಇತ್ತು. ಇದು ಸ್ವಲ್ಪ ಕಿಚನಲ್ಲಿ ಕ್ಯಾಬಿನೆಟ್ ಇತ್ತು, ಹಾಗೆ ಟಿ ವಿ ಯೂನಿಟ್ ಇಲ್ಲ. ಆ್ಯಂಡ್ ಎರಡು ರೂಮಲ್ಲೂ ಕೂಡ ಚಿಕ್ಕ ಚಿಕ್ಕ ಅದೊಂದು ವಾರ್ಡ್ರೋಬ್ಸ್ ಇತ್ತು ಅಷ್ಟೇ. ಆ್ಯಂಡ್ ಎಂಟೈರ್ ಮನೆ ನೀಟಾಗಿ ಕ್ಲೀನ್ ಮಾಡ್ಕೊಡ್ತೀವಿ. ಮತ್ತು ಇದಕ್ಕೂ ಕೂಡ ರೆಂಟ್ ಜಾಸ್ತಿನೇ ಹೇಳಿದ್ರು, ಫಿಫ್ಟೀನ್ ತೌಸಂಡ್ ಹೇಳಿದ್ರು. ಈ ರೆಂಟ್ ಈ ಮನೆಗೆ ಪೇ ಮಾಡೋದ್ರಿಂದ ವರ್ತ್ ಇಲ್ಲ ಅಂತ ಹೇಳಿ ರಾಜುನೇ ಕ್ಯಾನ್ಸಲ್ ಮಾಡಿದ್ರು. ಇನ್ನು ತುಂಬ ಮನೆ ನೋಡಿದ್ದೀವಿ, ನಿಮಗೆ ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಫೈನಲೈಸ್ ಖಂಡಿತವಾಗ್ಲೂ ಮಾಡಿರ್ತೀವಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಫುಲಿ ಈ ಒಂದು ಬ್ಯೂಟಿಫುಲ್ ಸಂಡೇ ಈ ಒಂದು ಮನೆಯಲ್ಲಿ ಲಾಸ್ಟ್ ಕೊನೆಯದಾಗಿ ಅಂತ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. ಬಾಯ್.